Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ 44ನೇ ಅಧ್ಯಾಯ 22ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನ ದ್ರೋಹಗಳನ್ನು ಮಂಜಿನಂತೆ ಪರಿಹರಿಸಿದ್ದೇನೆ, ನಿನ್ನ ಪಾಪಗಳನ್ನು ಮೋಡದಂತೆ ಆರಿಸಿದ್ದೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಎಲ್ಲರ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ಇದ್ದಾರೆ, ಮಗನೇ, ಮಗಳೇ, ನಿನ್ನ ಪಾಪಗಳನ್ನು ನಾನು ಏನು ಮಾಡಿದ್ದೇನೆ? ಪರಿಹರಿಸಿದ್ದೇನೆ. ನಿನ್ನ ದ್ರೋಹಗಳನ್ನು ನಾನೇನು ಮಾಡಿದ್ದೇನೆ? ಮೋಡದಂತೆ ನಾನೇನು ಮಾಡಿದ್ದೇನೆ? ತೆಗೆದುಹಾಕಿದ್ದೇನೆ ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಇವತ್ತು ಕರ್ತನು ನಮ್ಮ ಪಾಪಗಳನ್ನ ತೊಳೆಯುವವರಾಗಿದ್ದಾರೆ. ಆತನು ನಮ್ಮ ದೋಷಗಳನ್ನ ಏನ್ ಮಾಡುವವರಾಗಿದ್ದಾರೆ? ತೆಗೆದುಹಾಕುವವರಾಗಿದ್ದಾರೆ. ನಮ್ಮಲ್ಲಿರುವಂತಹ ದೋಷಗಳು, ನಾವು ಮಾಡಿದಂತಹ ಅಪರಾಧಗಳನ್ನ ಕರ್ತನು ಏನ್ ಮಾಡುವವನಾಗಿದ್ದಾನೆ? ಮಾರ್ಪಡಿಸುವವನಾಗಿದ್ದಾನೆ. ನಾವು ಇವತ್ತು ಎಷ್ಟೇ ವಿಧವಾದ ಒಂದು ತಪ್ಪುಗಳನ್ನ ಮಾಡಿದಾಗಲೂ ಕೂಡ ಕರ್ತನು ಕನಿಕರಿಸಿ ನಮ್ಮನ್ನು ಕ್ಷಮಿಸಿ ಸೇರಿಸಿಕೊಳ್ಳುವಂತಹ ಉತ್ತಮನಾದ ತಂದೆಯಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಆದುದರಿಂದ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಕರ್ತನೇ, ನನ್ನ ಪಾಪಗಳನ್ನ ತೊಳೆದು ಬಿಡು ಸ್ವಾಮಿ, ಮಂಜಿನಂತೆ ಪರಿಹರಿಸು ದೇವರೇ, ಮೋಡದಂತೆ ನೀನು ಆರಿಸಿ ಬಿಡು ದೇವರೇ ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಪಾಪಗಳನ್ನ ಏನ್ ಮಾಡುವವನಾಗಿದ್ದಾನೆ? ತನ್ನ ನೆನಪಿನಲ್ಲಿಯೂ ಆತನು ಏನ್ ಮಾಡುವುದಿಲ್ಲ, ಇಟ್ಟುಕೊಳ್ಳದಂತೆ ನಮ್ಮ ಪಾಪಗಳನ್ನ ಪರಿಹರಿಸುವವನಾಗಿದ್ದಾನೆ, ತೆಗೆದುಹಾಕುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಆದುದರಿಂದ ನಮ್ಮ ದೋಷಗಳನ್ನ, ನಮ್ಮ ಪಾಪಗಳನ್ನ ಕರ್ತನ ಮುಂದೆ ನಾವು ಅರಿಕೆ ಮಾಡಬೇಕು, ಒಪ್ಪಿಕೊಳ್ಳಬೇಕು, ಬಿಟ್ಟು ಬಿಡಬೇಕು. ಆಗ ಕರ್ತನ ಒಂದು ಕೃಪೆನ ನಾವು ಹೊಂದಿಕೊಳ್ತೇವೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ರಾಜ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ, ಅವರಿಗಿರುವಂತಹ ಎಲ್ಲ ಪಾಪ, ದೋಷ, ಅಪರಾಧಗಳನ್ನ ಕರ್ತನೆ ಮಂಜಿನಂತೆ ನೀನು ಪರಿಹರಿಸಿದಕ್ಕಾಗಿ ಸ್ತೋತ್ರ ಅಪ್ಪ. ಆ ಪಾಪಗಳನ್ನ ನೀನು ತೆಗೆದುಹಾಕಿ ಅವ್ರನ್ನ ಶುದ್ಧರಾಗಿ ನೀನು ಮಾಡಿದಕ್ಕಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವನೇ, ಆಮೇನ್.